ಹಲೋ, ಹಾಯ್, ನಮಸ್ತೆ. Welcome back to Shobhavenkat vlogs Kannada YouTube ಚಾನಲ್ಗೆ. ಪ್ರಪಂಚದಲ್ಲಿರುವಂಥ ಕೋಟ್ಯಾಂತರ ಜನಗಳಲ್ಲಿ ಕೆಲವು ಅದೃಷ್ಟವಂತರಿಗೆ ಮಾತ್ರ ಕಾರ್ತಿಕ ಮಾಸದಲ್ಲಿ ಬೀಳುವಂಥ ಈ ಕನಸುಗಳನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕಾರ್ತಿಕ ಮಾಸದಲ್ಲಿ ಬೀಳುವಂತಹ ಕನಸುಗಳು ಶುಭವೆಂದು ಹೇಳಲಾಗಿದೆ. ಯಾವೆಲ್ಲ ಕನಸುಗಳು ಶುಭ, ಯಾವೆಲ್ಲ ಕನಸುಗಳು ಅಶುಭ, ಯಾವೆಲ್ಲ ಕನಸುಗಳು ಮಂಗಳಕರವಾಗಿ ಅದೃಷ್ಟವನ್ನು ತರುತ್ತದೆ ಅಂತ ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ ಕೆಲವೊಂದು ಕನಸುಗಳನ್ನು ನೋಡುವುದು ಮಂಗಳಕರ ಮತ್ತು ಶುಭಕರ ಅಂತ ಹೇಳಲಾಗುತ್ತದೆ. ಸ್ವಪ್ನಶಾಸ್ತ್ರವು ಇಂತಹ ಕನಸುಗಳನ್ನು ಶುಭವೆಂದು ವಿವರಿಸುತ್ತದೆ. 2025ರ ಕಾರ್ತಿಕ ಮಾಸದಲ್ಲಿ ನಾವು ಯಾವೆಲ್ಲ ಕನಸುಗಳನ್ನು ಕಂಡಿದ್ದೇವೆ, ನಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಕಾರ್ತಿಕ ಮಾಸದ ಯಾವೆಲ್ಲ ಕನಸುಗಳು ಶುಭ ಹಾಗೂ ಮಂಗಳಕರವಾಗಿದೆ? ಕನಸು ಪ್ರತಿಯೊಬ್ಬರಿಗೂ ಬೀಳುತ್ತದೆ, ಆದರೆ ಅವುಗಳು ನೀಡುವಂಥ ಅರ್ಥ ಭಿನ್ನವಾಗಿವೆ. ಈ ಕನಸುಗಳು ಅರ್ಥವನ್ನು ತಿಳಿದುಕೊಳ್ಳಬೇಕಾದರೆ ಸ್ವಪ್ನಶಾಸ್ತ್ರವನ್ನು ಆಯ್ದುಕೊಳ್ಳುತ್ತೇವೆ. ಕನಸುಗಳು ಬಿದ್ದಿದ್ದರೆ ಅಥವಾ ಕನಸುಗಳನ್ನು ನಾವು ಕಂಡಿದ್ದರೆ ದಿನಗಳಿಗೆ ಅನುಗುಣವಾಗಿ, ಸಮಯಕ್ಕೆ ಅನುಗುಣವಾಗಿ ಅವುಗಳ ವಿಭಿನ್ನವಾದ ಅರ್ಥವನ್ನು ತಿಳಿಯುತ್ತೇವೆ ಅಥವಾ ತಿಳಿದುಕೊಳ್ಳುತ್ತೇವೆ. ಇಲ್ಲಿ ಕೆಲವೊಂದು ಕನಸುಗಳ ಬಗ್ಗೆ ಹೇಳಲಾಗಿದೆ. ಈ ಕನಸುಗಳನ್ನು ಕಾಣುವುದು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದಲೂ ನೀವು ಈ ಕನಸುಗಳನ್ನು ಕಾರ್ತಿಕ ಮಾಸದಲ್ಲಿ ಕಾಣುವುದು ವಿಶೇಷವಾದ ಪ್ರಯೋಜನಗಳನ್ನು ನೀಡುತ್ತದೆ. ಇಂತಹ ಕನಸುಗಳು ನಮ್ಮ ಸಂತೋಷದ ಸಮಯವನ್ನು ಆರಂಭವಾಗಿದೆ ಎಂದು ಹೇಳಲಾಗುತ್ತದೆ.
ಕೆಲವು ಕನಸುಗಳನ್ನು ಕಂಡಾಗ ಶುಭ ಸುದ್ದಿ ತರಬಹುದು, ಸಂಪತ್ತಿನ ಆಗಮನವಾಗಬಹುದು ಎಂಬುದರ ಸೂಚನೆಯನ್ನು ನೀಡುತ್ತದೆ ಕನಸುಗಳು. ಕಾರ್ತಿಕ ಮಾಸದಲ್ಲಿ ಈ ಕನಸುಗಳು ಬಿದ್ದರೆ ಯಾವ ಶುಭ ಸೂಚನೆ ನೀಡುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದು, ಕನಸಿನಲ್ಲಿ ಮಳೆ ಬಂದರೆ. ಕನಸಿನಲ್ಲಿ ಮಳೆ ಬೀಳುವ ಹಾಗೆ ಕನಸನ್ನು ಕಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ನಮ್ಮ ಕನಸಿನಲ್ಲಿ ಮಳೆಯನ್ನು ನೋಡುವುದು ಬಹಳ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಆ ವ್ಯಕ್ತಿಯು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳುತ್ತಾರೆ ಅಥವಾ ಜೀವನದಲ್ಲಿ ಒಳ್ಳೆಯ ಸುದ್ದಿಗಳನ್ನು ಪಡೆದುಕೊಳ್ಳುತ್ತಾರೆ. ಹೆಚ್ಚುವರಿಯಾಗಿ ಇಂದು ಎಲ್ಲಾದರೂ ಹಣವನ್ನು ಹೂಡಿಕೆ ಮಾಡಿದರೆ ಅದರಿಂದ ಲಾಭವಾಗುವುದು ಎಂಬುದನ್ನು ಇದು ಸಂಕೇತಿಸುತ್ತದೆ. ಮಳೆಯ ಕನಸು ಎಂದರೆ ಒಬ್ಬ ವ್ಯಕ್ತಿಯು ಶೀಘ್ರದಲ್ಲೇ ಉತ್ತಮ ಜೀವನ ಸಂಗಾತಿಯನ್ನು ಅಥವಾ ತನ್ನಿಷ್ಟದ ಜೀವನ ಸಂಗಾತಿಯನ್ನು ಪಡೆದುಕೊಳ್ಳುತ್ತಾನೆ ಎಂದು ಅರ್ಥ.
ಎರಡನೆಯದು, ಕನಸಿನಲ್ಲಿ ಕುದುರೆಯ ಸವಾರಿ. ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ಕುದುರೆ ಸವಾರಿ ಮಾಡುವುದನ್ನು ನೋಡಿದರೆ ಅದನ್ನು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವನು ಎಲ್ಲಾದರೂ ಹಣವನ್ನು ಕಳೆದುಕೊಂಡಿದ್ದರೆ ಅದನ್ನು ಮರಳಿ ಪಡೆಯುತ್ತಾನೆ ಎಂಬುದಾಗಿದೆ ಈ ಕನಸಿನ ಅರ್ಥ. ಆತನನ್ನು ಯಶಸ್ಸು ಹುಡುಕಿಕೊಂಡು ಬರಬಹುದು. ಆತನಲ್ಲಿನ ಆತ್ಮವಿಶ್ವಾಸ ವೃದ್ಧಿಯಾಗುವುದು. ಹಣಕಾಸಿನ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಸುಧಾರಿಸುವುದು. ಆತನು ವ್ಯವಹಾರದಲ್ಲಿ ಲಾಭವನ್ನು, ಉದ್ಯೋಗದಲ್ಲಿ ಬಡ್ತಿಯನ್ನು ಪಡೆಯಬಹುದು. ಕುದುರೆಯ ಮೇಲೆ ಕುಳಿತಂತೆ ಕನಸು ಬೀಳುವುದು ಎಷ್ಟು ಶುಭವೋ, ಕುದುರೆಯಿಂದ ಬೀಳುವಂತೆ ಕನಸು ಬೀಳುವುದು ಕೂಡ ಅಷ್ಟೇ ಕೆಟ್ಟ ಕನಸಾಗಿರುತ್ತದೆ. ಮೂರನೆಯ ಕನಸು, ಕನಸಿನಲ್ಲಿ ಬಿಳಿಯ ಬಣ್ಣದ ಆನೆ. ಕಾರ್ತಿಕ ಮಾಸದ ಸಮಯದಲ್ಲಿ ಮಾತ್ರವಲ್ಲ, ಯಾವುದೇ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಆನೆಯನ್ನು ನೋಡಿದರೆ ಅದು ಶುಭ ಸೂಚನೆಯಾಗಿದೆ. ಕನಸಿನಲ್ಲಿ ಬಿಳಿ ಬಣ್ಣೆಯ ಆನೆಯನ್ನು ನೋಡಿದರೆ ನಿಮ್ಮ ರಾಜವೈಭೋಗದ ಜೀವನ ಆರಂಭವಾಗಿದೆ ಎಂದರ್ಥ. ನೀವು ರಾಜನಂತೆ ಜೀವನ ಸಾಗಿಸುತ್ತೀರಿ ಎಂಬುದನ್ನು ಇದು ಸೂಚಿಸುತ್ತದೆ. ಇದು ಹಠಾತ್ ಧನಾಗಮನದ ಅಥವಾ ಧನಲಾಭದ ಸೂಚನೆಯನ್ನು ನೀಡುತ್ತದೆ. ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಪ್ರಗತಿ ಮತ್ತು ಒಳ್ಳೆಯ ಸುದ್ದಿಯನ್ನು ಪಡೆದುಕೊಳ್ಳುತ್ತೀರಿ ಎಂಬುದನ್ನು ಹೇಳುತ್ತದೆ. ಕನಸಿನಲ್ಲಿ ಬಿಳಿ ಆನೆಯನ್ನು ನೋಡುವುದು ಎಂದರೆ ಆ ವ್ಯಕ್ತಿಯು ಶೀಘ್ರದಲ್ಲೇ ಶ್ರೀಮಂತನಾಗುತ್ತಾನೆ ಎಂದು ಅರ್ಥ. ಶ್ರೀ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಆಗಮನಿಸುತ್ತಿದ್ದಾರೆ, ಅವರನ್ನು ಸ್ವಾಗತಿಸಲು ನೀವು ರೆಡಿಯಾಗಿರಿ ಎಂಬುದು ಈ ಕನಸಿನ ಅರ್ಥವಾಗಿದೆ. ಅಥವಾ ಈ ಕನಸನ್ನು ಗರ್ಭಿಣಿ ತಾಯಿ ಕಂಡರೆ ನಿಮಗೆ ಗಂಡು ಮಗುವಿನ ಜನನ ಆಗುವುದು ಎಂಬುದು ಈ ಕನಸಿನ ಅರ್ಥವಾಗಿದೆ. ಕನಸಿನಲ್ಲಿ ಮರವನ್ನು ಹತ್ತುವುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಾವು ಕನಸಿನಲ್ಲಿ ಮರವನ್ನು ಹತ್ತುವುದನ್ನು ನೋಡಿದರೆ ಅದನ್ನು ಶುಭ ಸೂಚನೆ ನೀಡುವ ಕನಸೆಂದು ಹೇಳಲಾಗುತ್ತದೆ. ಇದರ ಅರ್ಥ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿದೆ ಎಂಬುದಾಗಿದೆ. ಇಂತಹ ಕನಸುಗಳು ಜೀವನಕ್ಕೆ ಶುಭ ಸೂಚನೆಯನ್ನು ನೀಡುತ್ತದೆ ಅಥವಾ ಶುಭ ಚಿಹ್ನೆಯನ್ನು ಕೊಡುತ್ತದೆ ಎಂದು ಹೇಳಬಹುದು. ಉದಾಹರಣೆಗೆ ತೆಗೆದುಕೊಳ್ಳಬೇಕಾದರೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ತ್ವರಿತವಾದ ಪ್ರಗತಿಯನ್ನು ಸಾಧಿಸುವ ಸೂಚನೆಯಾಗಿದೆ. ಶೀಘ್ರದಲ್ಲೇ ಒಳ್ಳೆಯ ಸುದ್ದಿಯನ್ನು ಪಡೆದುಕೊಳ್ಳುತ್ತೀರಾ ಅಥವಾ ನಿಮ್ಮ ಜೀವನದಲ್ಲಿ ಒಳ್ಳೆಯ ಸುಖ ಜೀವನ ಪಡೆಯಲು ಅರ್ಹರಾಗಿದ್ದೀರಾ ಎಂದು ಇದರ ಅರ್ಥ.
ಇನ್ನು ಕನಸಿನಲ್ಲಿ ರಕ್ತಪಾತ, ಕನಸಿನಲ್ಲೇನಾದರೂ ರಕ್ತವನ್ನು ನೋಡಿದರೆ ಅಥವಾ ಕನಸಿನಲ್ಲಿ ನಡೆದುಕೊಂಡು ಹೋಗಬೇಕಾದ್ರೆ ಅಥವಾ ರಕ್ತದ ಜಲಪಾತವನ್ನು ನೋಡಿದರೆ, ರಕ್ತದ ಮಳೆಯನ್ನು ನೋಡಿದರೆ, ರಕ್ತವನ್ನು ಕನಸಿನಲ್ಲಿ ಕಂಡರೆ ಭಯಾನಕ ಎನ್ನಿಸಬಹುದು. ಅಯ್ಯೋ ಏನಿದು, ಕನಸಿನಲ್ಲಿ ರಕ್ತವನ್ನು ಕಂಡೆ, ಏನಿದು ಇದರ ಅರ್ಥ ಎಂದು ಭಯಪಡಬಹುದು. ಆದರೆ ವಾಸ್ತವದಲ್ಲಿ ಇಂತಹ ಕನಸುಗಳು ಹೆಚ್ಚು ಶುಭ ಸೂಚನೆಯನ್ನು ನೀಡುವುದಾಗಿರುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ರಕ್ತಪಾತವಾಗುವುದು ನೋಡಿದರೆ ಅಥವಾ ರಕ್ತ ಜಲಪಾತವನ್ನು ನೋಡಿದರೆ ಇದು ಸಂಪತ್ತನ್ನು ಗಳಿಸುವ ಸೂಚನೆಯಾಗಿದೆ ಎಂದು ಹೇಳಬಹುದು. ನಿಮ್ಮ ವ್ಯವಹಾರಗಳಲ್ಲಿ ವರ್ಷಾನುಗಟ್ಟಲೆ ಸಿಲುಕಿಕೊಂಡ ಹಣವು ಇದ್ದಕ್ಕಿದ್ದಂತೆಯೇ ಬಿಡುಗಡೆಯಾಗುತ್ತದೆ ಮತ್ತು ಶೀಘ್ರದಲ್ಲೇ ವೃತ್ತಿ ಜೀವನದಲ್ಲಿ ಪ್ರಗತಿ ಸಾಧಿಸುವಿರಿ ಎಂದು ಈ ಕನಸಿನ ಅರ್ಥವಾಗಿದೆ. ಕನಸಿನಲ್ಲಿ ದೀಪವನ್ನು ಹಚ್ಚುವ ಕನಸನ್ನು ಕಂಡರೆ ವಿಜ್ಞಾನದ ಪ್ರಕಾರ ನಿಮ್ಮ ಕನಸಿನಲ್ಲಿ ನೀವು ಅಥವಾ ಬೇರೊಬ್ಬರು ದೀಪವನ್ನು ಹಚ್ಚುವುದು ಬಂದರೆ ಈ ಕನಸು ನಿಮ್ಮ ಜೀವನದಲ್ಲಿ ಪ್ರೀತಿ ಮತ್ತು ಸತ್ಯದ ಹಾಗೂ ಹೊಸ ಆರಂಭವನ್ನು ಸೂಚಿಸುತ್ತದೆ. ಈ ಕನಸು ನಿಮಗೆ ಒಳ್ಳೆಯದನ್ನು ಸಂಕೇತಿಸುತ್ತದೆ. ಆದರೆ ನಿಮ್ಮ ಜೀವನದಲ್ಲಿ ಕೆಲವು ಧನಾತ್ಮಕ ಬದಲಾವಣೆಗಳು ಬರಬಹುದು. ಅದರ ಹೊರತಾಗಿ ನೀವು ಬ್ಯಾಚುಲರ್ ಅಂದರೆ ಮದುವೆ ಆಗಿಲ್ಲವಾದರೆ ನಿಮ್ಮ ಜೀವನ ಸಂಗಾತಿಯು ಹುಡುಕಾಟವು ಶೀಘ್ರದಲ್ಲೇ ಕೊನೆಗೊಳ್ಳುತ್ತದೆ. ನೀವು ಉದ್ಯೋಗವನ್ನು ಹುಡುಕುತ್ತಿದ್ದರೆ ನಿಮಗೆ ಶೀಘ್ರದಲ್ಲೇ ಒಳ್ಳೆಯ ಕೆಲಸ ಸಿಗಬಹುದು. ನಿಮ್ಮ ಕನಸಿನಲ್ಲಿ ದೀಪ ಹಾರಿದರೆ, ನಿಮ್ಮ ಕನಸಿನಲ್ಲಿ ಹಾರಿದ ದೀಪವನ್ನು ನೋಡುವುದು ಒಳ್ಳೆಯ ಸಂಕೇತವಲ್ಲ ಎಂದು ಹೇಳಲಾಗುತ್ತದೆ. ಈ ಕನಸು ಮುಂದಿನ ದಿನಗಳಲ್ಲಿ ನಿಮ್ಮ ಕೆಲಸದಲ್ಲಿ ಸಮಸ್ಯೆ ಆಗಲಿದೆ ಎಂಬುದನ್ನು ಸೂಚಿಸುತ್ತದೆ. ಇದು ಮಾನಸಿಕ ಒತ್ತಡವನ್ನು ಹೆಚ್ಚಿಸುತ್ತದೆ. ಈ ಕನಸು ನಿಮ್ಮ ಜೀವನದಲ್ಲಿ ಹಣದ ನಷ್ಟವನ್ನು ಸೂಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಥವಾ ಕನಸಿನಲ್ಲಿ ದೀಪವನ್ನು ನಂದಿಸುವುದು. ಕನಸಿನ ಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ದೀಪ ನಂದಿಸುತ್ತಿರುವುದನ್ನು ನೀವು ನೋಡಿದರೆ ನಿಮಗೆ ಶೀಘ್ರದಲ್ಲೇ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಉಂಟಾಗುತ್ತದೆ ಅಥವಾ ನಿಮ್ಮ ಹತ್ತಿರವಿರುವಂಥ ಯಾರಾದರೂ ದೊಡ್ಡ ಅಪಾಯವನ್ನು ಎದುರಿಸಬಹುದು ಎಂಬುದರ ಸಂಕೇತವಾಗಿದೆ. ಈ ಕನಸು ಹತ್ತಿರದ ವ್ಯಕ್ತಿಯ ಸಾವನ್ನು ಸಹ ಸೂಚಿಸಬಹುದು. ಕನಸಿನಲ್ಲಿ ಅನೇಕ ದೀಪಗಳು ಬಂದರೆ, ನಿಮ್ಮ ಕನಸಿನಲ್ಲಿ ಅನೇಕ ದೀಪಗಳನ್ನು ಒಟ್ಟಿಗೆ ಬೆಳಗಿಸುವುದನ್ನು ನೀವು ನೋಡಿದರೆ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಸಾಧಿಸಲಿದ್ದೀರಿ ಎಂಬುದರ ಸಂಕೇತವಾಗಿದೆ. ಆದರೆ ಕಷ್ಟಪಟ್ಟು ಕೆಲಸ ಮಾಡುವುದನ್ನು ನಿಲ್ಲಿಸಬೇಡಿ. ಈ ಕನಸುಗಳು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ನೀಡುತ್ತದೆ ಎಂದು ಸೂಚಿಸಲಾಗುತ್ತದೆ.
ಈ ಎಲ್ಲ ಕನಸುಗಳ ಅರ್ಥ ಧಾರ್ಮಿಕ ನಂಬಿಕೆಗಳು ನಡೆದು ಬಂದ ಶಾಸ್ತ್ರದ ಪ್ರಕಾರವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ನ ಕೊಡಿ, ಹಾಗೆ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನಷ್ಟು ಉಪಯುಕ್ತವಾಗಿರುವಂಥ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಇನ್ನು ನಾನು ಹೋಗಿ ಬರ್ತೀನಿ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.